ರಕ್ತದಾನವು ಒಂದು ಉತ್ತಮವಾದ ಸಾಮಾಜಿಕ ಸೇವೆಯಾಗಿದೆ ಎಂದು ಚಳ್ಳಕೆರೆ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸಮೀರ್ ಪಿ ನಂದ್ಯಾಲ್ ಅವರು ಹೇಳಿದರು. ನಗರದ ನ್ಯಾಯಾಲಯದ ಸಭಾಂಗಣದಲ್ಲಿ ನ್ಯಾಯಾಂಗ ಇಲಾಖೆ, ತಾಲೂಕು ಕಾನೂನು ಸಮಿತಿ, ಚಳ್ಳಕೆರೆ ವಕೀಲರ ಸಂಘ ಮತ್ತು ಆರೋಗ್ಯ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಇಂದು ಹಮ್ಮಿಕೊಂಡಿದ್ದ 77ನೇ ಗಣರಾಜ್ಯೋತ್ಸವದ ದಿನಾಚರಣೆ ಪ್ರಯುಕ್ತ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಅವರು ಮಾತನಾಡಿದರು. ರಕ್ತದಾನದಿಂದ ಹಲವರ ಜೀವ ಉಳಿಸಬಹುದು ಮತ್ತು ಇದು ಮಾನವೀಯ ಸಮಾಜ ನಿರ್ಮಾಣಕ್ಕೆ ಸಹಾಯ ಮಾಡುತ್ತದೆ. ಆರೋಗ್ಯವಂತ ವ್ಯಕ್ತಿಗಳು ರಕ್ತದಾನ ಮಾಡಿ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಬಹುದು. ಇದರಿಂದ ಒತ್ತಡ ಕಡಿಮೆಯಾಗುತ್ತದೆ, ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಸುಧಾರಿಸುತ್ತದೆ. ರಕ್ತದಾನ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವುದು ಮತ್ತು ರಕ್ತದಾನದ ಶಿಬಿರಗಳನ್ನು ಆಯೋಜನೆ ಮಾಡುವುದು, ರಕ್ತದಾನದ ಬಗ್ಗೆ ಸಾಕಷ್ಟು ತಿಳುವಳಿಕೆಯಿಂದ ತಿಳಿಸಬೇಕಾಗುತ್ತದೆ ಎಂದರು. ರಕ್ತದಾನ ಶಿಬಿರ ಕಾರ್ಯಕ್ರಮದಲ್ಲಿ ನ್ಯಾಯಾಧೀಶರಾದ ಪುನೀತ್ ಬಿಆರ್ ಹಾಗೂ ವಕೀಲರ ಸಂಘದ ಮಾಜಿ ಅಧ್ಯಕ್ಷರಾದ ಕೆಎಂ ನಾಗರಾಜ್, ವಕೀಲರ ಸಂಘದ ಅಧ್ಯಕ್ಷರಾದ ಜಿಆರ್ ಅಶ್ವಥ್ ನಾಯಕ್ ಹಾಗೂ ವಕೀಲರ ಸಂಘದ ಉಪಾಧ್ಯಕ್ಷೆ ಬಿಟಿ ಶ್ಯಾಮಲಾ, ಪ್ರಧಾನ ಕಾರ್ಯದರ್ಶಿ ಪರಮೇಶ್ವರ್, ಖಜಾಂಚಿ ಬಸವರಾಜೇಶ್ವರಿ ಸೇರಿದಂತೆ ವಕೀಲರ ಸಂಘದ ಪದಾಧಿಕಾರಿಗಳು ಹಾಗೂ ವಕೀಲರು ಇದ್ದರು.
ಸಿಬ್ಬಂದಿಗಳು ಎಲ್ಲರೂ ಇದ್ದೀರಾ. ಸೊ ಅವ್ರಿಗೂ ಇದ್ರ ಪ್ರಾಮುಖ್ಯತೆ ಗೊತ್ತಿದೆ. ಸೊ ನಾವೆಲ್ಲ ಕೆಲಸ ಮಾಡ್ತಾ ಇರೋದು ಕಾನ್ಸ್ಟಿಟ್ಯೂಷನ್ ಅಂಡರ್ ವರ್ಕ್ ಮಾಡ್ತಾ ಇದ್ದೇವೆ. ಸೊ ಏನು ನಮ್ಮ ಕಾಂಟ್ರಿಬ್ಯೂಷನ್ ಏನಿದೆ, ಅದನ್ನ ನಾವು ಮಾಡ್ಬೇಕಾಗತ್ತೆ. ನಮ್ಮ ಸಂವಿಧಾನವನ್ನ ಕಾಪಾಡುವ ಕೆಲಸನ ನಾವು ಮಾಡ್ಬೇಕಾಗತ್ತೆ. ವಕೀಲರು ಅಂತ ಹೇಳಿದ್ರೆ we are called as watch dogs of the constitution ಅಂತ ಹೇಳ್ತಾರೆ. ಸೊ ಇಂದಿನ ದಿನಮಾನಗಳಲ್ಲಿ ಆಗ್ತಾ ಇದೆ. ಸೊ ಅದನ್ನ ನಾವು ಸ್ವಲ್ಪ ಜವಾಬ್ದಾರಿಯನ್ನು ಜಾಸ್ತಿ ತಗೊಂಡು ಕಾನ್ಸ್ಟಿಟ್ಯೂಷನ್ ಉಳಿಸಲು ಏನು ಕೆಲಸ ಮಾಡ್ಬೇಕು, ಅದನ್ನ ನಾವು ಶ್ರದ್ಧೆಯಿಂದ ಮಾಡಬೇಕಾಗಿದೆ. ಸೊ ಅದನ್ನ ಏನು ಎಲ್ಲರೂ ಕೂಡ ನಾವು ಮಾಡೋಣ ಅಂತ ಈ ದಿವಸ ನಾನು ಹೇಳಿ ಬಯಸ್ತೇನೆ. ನಾವು ಏನು ಇಲ್ಲಿ ಬಂದು ಈಗ 1.5 ವರ್ಷ ಆಯ್ತು, ಈಗ ಎರಡನೇ ವರ್ಷದ ಕಾರ್ಯಕ್ರಮ ಇಲ್ಲಿ ನಂದು. ಸೊ ಬಂದಾಗ ಮೊದಲು ಏನಾಗ್ತಾ ಇತ್ತು ಅಂತ ಹೇಳಿ, ನಾವು ಫ್ಲಾಗ್ ಹೋಸ್ಟಿಂಗ್ ಮಾಡಿ ಆಲ್ಮೋಸ್ಟ್ 7:45 ಏನೋ ಫ್ಲಾಗ್ ಹೋಸ್ಟಿಂಗ್ ಮಾಡಿದ್ರೆ 8:15 ಗಂಟೆಗೆ ನಾವು ಮನೆಗೆ ಹೋಗ್ಬಿಡ್ತಾ ಇದ್ವಿ. ಸೊ ಏನೋ ಆ ದಿನಾಚರಣೆ ಆಚರಣೆ ಮಾಡ್ದಂಗೆ ಅನಿಸ್ತಾ ಇದ್ದಿಲ್ಲ. ಸೊ ಆ ಕಾರಣಕ್ಕೋಸ್ಕರ ವೇದಿಕೆ ಕಾರ್ಯಕ್ರಮವನ್ನು ನಾವು ಕಳೆದ ವರ್ಷದಿಂದ ನಾವು ಮಾಡ್ತಾ ಇದ್ದೇವೆ. ಆಗಿದ್ರು ಅವಾಗ. ಸೊ ಅವಾಗಿಂದ ಈ ಒಂದು ನಾವು ಪದ್ಧತಿಯನ್ನು ಹಾಕೊಂಡಿದ್ದೇವೆ. ಸೊ ಇದ್ರ ಜೊತೆಗೆ ನಮ್ಮ ಏನು ಗಣರಾಜ್ಯೋತ್ಸವದ ಅರ್ಥ ರಕ್ತದಾನ ಶಿಬಿರ ಬಾರಿಯಿಂದ ನಾವು ಏರ್ಪಾಡು ಮಾಡ್ಕೊಂಡಿದ್ದೇವೆ. ಸೊ ಈ ದಿವಸ ಏನು ಈ ದಿವಸನೂ ಕೂಡ ನಾವು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನ ಇಟ್ಕೊಂಡಿದ್ದೇವೆ. ಸೊ ವೈದ್ಯರೇನು ಇನ್ನೊಂದು ಸದ್ಯದಲ್ಲಿ ಬರ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮದ ನಂತರ ರಕ್ತದಾನ ಶಿಬಿರ ನಡೆಯುತ್ತಿದೆ. ಸೊ ಎಲ್ಲರೂ ಕೂಡ ಭಯಭೀತರಾಗದೆ.